ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Madhumitha Kannada vlogs. ಎಲ್ಲರೂ ಹೇಗಿದ್ದೀರಾ ಗೈಸ್? ಸೊ ಇವತ್ತು ಸ್ಯಾಟರ್ಡೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಮನೆ ದೇವ್ರಿಗೆ ಹೋಗ್ತಾ ಇದ್ವಿ, ಅಂದ್ರೆ ಕಿಕ್ಕೇರಿ ಟೆಂಪಲ್. ಬೆಳಿಗ್ಗೆನೆ ಹೋಗ್ಬೇಕು ಅನ್ಕೊಂಡ್ವಿ, ಆಗ್ಲಿಲ್ಲ. ಈಗ ಆಲ್ರೆಡಿ ಟೈಮು 7:30 ಆಗ್ತಾ ಬಂತು. ಇವಳು ಕೂಡ ರೆಡಿ ಇದ್ದಾಳೆ. ಹಾ, ಅವ್ರ ಮಧು ಅಲ್ಲಿ ಬೈತಾ ಇದ್ದಾರೆ. ಬನ್ನಿ, ಹೋಗ್ತಾ ಹೋಗ್ತಾ ವಿಡಿಯೋ ಮಾಡ್ತೀನಿ ಈಗ.
ಎಷ್ಟೊತ್ತಾಗ್ಬೋದು? 1.5 ಗಂಟೆ ತನಕ. 10:30ಗೆ ಅಲ್ಲಿ ಇರ್ತೀವಿ. ಅದೇ 1.5 ಗಂಟೆ. 6 ಗಂಟೆ 6:30 ಮನೆಯಿಂದ ಹೊರಟೋಣ ಅಂತ ಅನ್ಕೊಂಡಿದ್ದು, 7:30 ಆಯ್ತು. ಹಾಕಿ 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 ಅಭ್ಯಾಸ ಆಗಿದೆ. ಈ ಕಲರ್ ಹೋಗೋಕೆ ಆಗಲ್ಲ. ತಿನ್ನಿ, ಏನ್ ತಿಂತೀಯಾ? ಹಾ, ದೋಸೆ ತಿಂತೀಯಾ? ಹ್ಯಾಪಿ ಬರ್ಡೇ ದೋಸೆ ಸಿಗಲ್ಲ ಅಲ್ಲಿ. ಪಾರ್ಸೆಲ್ ತಗೊಳ್ಳುವಾಗ ಹಿಂಗ್ ಕರೆಕ್ಟ್ ಆಗಿ ಸ್ಟ್ಯಾಂಡ್ ಹಾಕಿ ಮಗು. ಪಾರ್ಸೆಲ್ ತಗೊಳ್ಳುವಾಗ ಗೊತ್ತಾಗ್ಬಿಡುತ್ತೆ. ಇಡ್ಕೋ ಒಂದ್ ನಿಮಿಷ. ನನ್ಗೂ ಒಂದ್ ದೋಸೆ ಸಾಕು. ಇಡ್ಕೋ ಮಗು ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲ ಮಗಳು, ಇಲ್ಲಿ ಇಡ್ತೀನಿ ಬ್ಯಾಗು ಸ್ವಲ್ಪ ಕಾಲೆಲ್ಲ. ಗುಡ್. ಚಳಿ ಐತೈತಿಯ ನಿಂಗೆ? ಸ್ವಲ್ಪ ಅಂದ್ರೆ ಹೊಟ್ಟೆ ಎಲ್ಲ ಕಾಣಿಸ್ತೈತೆ ನೋಡು. ಪ್ಲೇನ್ ತಗೊಂಡು ಬೇಡ, ಪ್ಲೇನ್ ಅಲ್ಲಿ. ಬಲೂನ್ ಅದು ಟಿಶ್ಯೂ ಪೇಪರ್ ಚಿನ್ನಿ, ಗಾಡಿಯಲ್ಲಿ ಬರ್ಬೇಕು. ಬ್ಯಾಗಲ್ಲಿ ಐತೆ, ಕೊಡ್ತೀನಿ. ನನ್ ಬ್ಯಾಗಲ್ಲೇನ? ಚಿನ್ನಿ ಅಮ್ಮ, ಎಲ್ಲಿ ಹೋಗ್ತಾ ಇದೀವಿ ನಾವಿವಾಗ? ಕಿಕ್ಕೇರಿ. ಕಿಕ್ಕೇರಿಲಿ ಎಲ್ಲಿಗೆ ಹೋಗ್ತಾ ಇದೀರಾ? ಮಾಮಿ ಟೆಂಪಲ್, ಮಾಮಿ ಟೆಂಪಲ್ ಹೇಳ್ತಾ ಇದ್ದೀನಲ್ವಾ? ಹೇಳು, ಮಾಮಿ ಟೆಂಪಲ್. ಏನ್ ಚಾಕ್ಲೇಟ್ ಬೇಕು ನಿಂಗೆ? ಸರಿ, ಕೇಳ್ಬಿಟ್ಟು ತಗೊಳ್ಳೋಣ ನಾಳೆ. ಆದ್ರೆ ಫಸ್ಟ್ ತಿಂಡಿ ಪಾರ್ಸೆಲ್ ತರುತ್ತಲ್ವ ಡ್ಯಾಡಿ, ಅಲ್ಲಿ ತಿನ್ಕೊಂಡ್ಬಿಟ್ಟು ಆಮೇಲೆ ಚಾಕ್ಲೇಟ್ ಏನೇ ಇದ್ರು ತಿನ್ಬೇಕು. ಚಿಪ್ಸ್ ಹೋದಲ್ಲ, ಆಯ್ತಾ? ಚಿಪ್ಸ್ ಜಾಸ್ತಿ ತಿನ್ನಂಗಿಲ್ಲ, ಒಂದ್ ಸ್ವಲ್ಪನೇ ತಿನ್ಬೇಕು. ಚಿಪ್ಸ್ ಜಾಸ್ತಿ ತಿನ್ಬೋದು ಮಗಳು. ಹಾಗೆ ಕೊಡಿ ಕೊಡಿ.
ಇದು ಸಕ್ಕರೆ, ಸಕ್ಕರೆ ಬರುವ.
ಅವಳು ಬರೀ ಅದನ್ನ ಇಟ್ಕೊಂಡು ತಿಂತಾಳಷ್ಟೇ.
ಸಕ್ಕರೆ.
ಲಿಫ್ಟ್ ಅದು. ನೀನೇ ಪೆನ್ನಲ್ಲಿ ಬರ್ಕೊಂಡಿರ್ತೀನಿ, ಇನ್ಯಾರು ಬರೆಯಕ್ ಬಂದಿರ್ತಾರೆ ನಿಂಗೆ?
ಇಲ್ಲ, ನೀನಲ್ಲ, ನೀನಲ್ಲ, ನೀನು.
ಏನೀಗ? ಅದೇ ಏನೀಗ? ಬಿಡಿ ಬಿಡಿ ಮಚ್ಚ. ಒಳ್ಳೆ ಒಳ್ಳೆ ಫಿಗರ್ಗಳು ನೋಡೋದ್ ಜಾಸ್ತಿ. ಪರ್ಮಿಷನ್ ಕೊಟ್ಟಿದ್ದೀನಲ್ಲ, ಖುಷಿ ಪಡಿ.
ಒಂದು.
ಶುದ್ಧ ಆಯ್ತಾ? ನಿನ್ಗೂ ಶುದ್ಧ ಆಗ್ಬೇಕಲ್ವಾ? ಮತ್ ಬಾಚಿಸ್ಕೊಳ್ಳೋದೇ ಇಲ್ಲ ನಿಂಗೆಲ್ಲ ಎಲ್ಲ ತಿರ್ಗೋ. ಈ ಶುದ್ಧ ಆಯ್ತು ಇವಾಗ. ಏ ದೋಸೆ ರೆಡಿ. ಇಟ್ಕೋ ಬಿಡು, ಆ ಬ್ಯಾಗ್ ಅಲ್ಲೇ ಇರ್ಲಿ, ಕೊಡು, ನಾನು ಇಟ್ಕೋತೀನಿ.
ಬೇಡ ನೀನು.
ನೀನ್ ಅಲ್ಲಿ ಆಗಲ್ಲ ಚಿನ್ನಿ, ಬಿದೋಗ್ಬಿಡುತ್ತೆ. ಪಾರ್ಸೆಲ್ ತಗೊಂಡ್ವಿ ತಿಂಡಿ. ಬರ್ತೀನಿ. ಕೈ ಕೊಡು. ಸಬರ್ ಬಸ್ ಸ್ಟ್ಯಾಂಡ್ ಬಂದ್ವಿ. ಏನಕ್ ಬಂದಿದ್ರೆ ಸಬರ್ ಬಸ್ ಸ್ಟ್ಯಾಂಡ್ಗೆ ಅಂತನಾ ಗೈಸ್? ಗಾಡಿಲಿ ಹೋಗ್ತಾ ಇಲ್ಲ. ಏನೋ ನೈಟು ಮಧು ಬೆನ್ನೋವು ಕಾಲ್ ನೋವು ಅನ್ನೋಕ್ ಸ್ಟಾರ್ಟ್ ಮಾಡಿದ್ರು. ಅದ್ರಿಂದ ಬಸ್ಸಲ್ಲಿ ಹೋಗೋಣ ಅಂತ ಬರ್ತಾ ಇದೀವಿ. ಹಾಸನ ಬಸ್ ಹತ್ತಿದ್ರೆ 1.5 ಅವರ್ ಆಗುತ್ತೆ ಜರ್ನಿ ಇಲ್ಲಿಂದ. ಅವರು ಗಾಡಿ ಪಾರ್ಕ್ ಮಾಡಿ ಬರಕ್ ಹೋದ್ರು. ಏನ್ ತಿಂಡಿ ಬೇಕೆ ನಿನ್ಗೆ? ಏನ್ ಬೇಕು ಅಂದೆ? ದೋಸೆಗೆ ಏನ್ ತಂದೆ?
ಅಲ್ಲಿ
ಎರಡು ಚಿಪ್ಸು.
ಏನ್ ತಂದೈತೆ ತಿಂಡಿ?
ಚಿಪ್ಸು ಚಿಪ್ಸು ದೋಸೆ. ದೋಸೆ ತಿನ್ಕೊಂಡ್ಬಿಡು ನೀನು, ಆಯ್ತಾ?
ಚಾಕ್ಲೇಟ್.
ಇನ್ನು ಮುಂದೆ ತಗೋಬೇಕಾ? ಬರ್ತೀನಿ ಈ ಕಡೆ.
ಬಾಳೆಹಣ್ಣು ಎರಡು.
ಎಷ್ಟಂತ ಅದು? ಕಾಯಿ?
ಕಾಯಿ ಎಷ್ಟು?
ಹಾ.
ಏನು ಬಿಡೋದ್ನಲ್ಲ ಬಿಡು. ಹೂ ತಗೊಬರಕ್ ಹೋಗ್ತಿದಾರೆ. ಯಾವಾಗ್ಲೂ ನಾವ್ ಬಂದ್ರೆ ಇಲ್ಲೇನೆ ದೇವ್ರ ಸಾಮಾನ್ ತಗೊಳ್ಳೋದು. ಆಮೇಲೆ ಜೊತೆಗೆ ನಾವು 2 ಸೆಟ್ ಪೂಜೆ ಸಾಮಾನ್ ತಗೋಬೇಕಾಗತ್ತೆ. ಅಣ್ಣ ತಮ್ಮ ದೇವಸ್ಥಾನ ಅಂತ ನರಸಿಂಹಸ್ವಾಮಿ. ಎಷ್ಟೊತ್ ಮಲ್ಗಿದ ನಿದ್ದೆ? 5:15 ಮಲ್ಕೊಂಡ ಸುಂದ್ರಿ. ನಾನು ಅಷ್ಟೇ ಚೆನ್ನಾಗ್ ನಿದ್ದೆ ಮಾಡ್ದೆ, ಇವಳು ಚೆನ್ನಾಗ್ ನಿದ್ದೆ ಮಾಡೋದು. 10:30 ಟೈಮ್ ಇವಾಗ. ಅಲ್ಲಿ ಒಂದ್ 8:30ಗೆ ಹತ್ತಿದ್ವಿ, ಇಲ್ಲ 10:30, 2 ಅವರ್ ಜರ್ನಿ. ಅವು ಅವು ಸಬ್ ಸೆಪ್ರೇಟೇನಾ? ಎಷ್ಟಂತ?
50 ರೂಪಾಯಿ.
50 ರೂಪಾಯಿ. ಅಯ್ಯಯ್ಯಪ್ಪ, ಎಲ್ಲ ಬಾಡೋದಂಗೈತೆ ಹೂವ. ಈ ಇಟ್ಕೊಳ್ಳಿ ಅಲ್ಲಿಗೆನೆ. ಬಾ ಚಿನ್ನಿ, ಇಲ್ಲಿ ಬಾ. ಚಿಪ್ಸ್ ಬೇಕಂದ್ರೆ ಅವಳಿಗೆ ಈಗ.
ಇವಾಗ.
ಹಾ, ಬೇಡ ಚಿನ್ನಿ, ನಮ್ಮನ್ ನೋಡ್ಕೊಳಕ್ಕೆ ಟೈಮ್ ಇಲ್ಲ ಬಾರಲೆ. ನೀನೇನು ಸ್ಕೂಲ್?
ನಾವೇ ತಗೊಳ್ಳೋಣ ಅದನ್ನ.
ನಾವು ನಮ್ದು ಆರ್ಯ ಇತ್ತಲ್ಲ, ಆರ್ಯ ಸತ್ತೋಗ್ಬಿಡ್ತಲ್ಲ ಪುಟಾಣಿ ಪಾಪ. ನೀನ್ ಇರ್ಲಿಲ್ಲ ಅವಾಗ, ನಿನ್ ಫೋಟೋ ತೋರ್ಸಿದ್ದೆ ಗೊತ್ತಾ? ಆತರ ತಗೋಬರೋಣ, ಏನ್ ಬೇಡ. ಮಧು, ನರಸಿಂಹಸ್ವಾಮಿ ಮನೆ ದೇವರಾದ್ಮೇಲೆ ಇನ್ನೊಂದು ಅವ್ರ ಅಣ್ಣನ ಹೆಸರು ಐತಲ್ಲ, ಏನು ಏನ? ವರದಯ್ಯ ಸ್ವಾಮಿ, ಕರೆಕ್ಟ್ ಹೆಸರು? ನಂಗೆ ಹೆಸರು ಗೊತ್ತಿಲ್ಲ. ಈ ಊರ್ ಹೆಂಗೆ ಅಂದ್ರೆ ಫುಲ್ ದೊಡ್ಡ ಊರು ತರಾನೇ ಇರೋದು, ಆದ್ರೆ ಜನನೇ ಜಾಸ್ತಿ ಇಲ್ಲ. ಯಾವಾಗ ಬಂದ್ರುನು ಬಾಗ್ಲಕೊಂಡ್ ಬಾಗ್ಲಕೊಂಡಿರ್ತಾರೆ ಒಳಗಡೆ. ಎಂಟ್ರೆನ್ಸ್, ಊರ್ ಎಂಟ್ರೆನ್ಸ್ ಅನ್ಸುತ್ತಲ್ವ ಅದು? ಅದಕ್ಕೆ ನೋಡಿ ಎಷ್ಟು ದೊಡ್ಡ ಊರು, ಸೈಲೆಂಟ್, ಒಳಗೆ ಜನನೇ ಇಲ್ಲ, ಎಲ್ಲ ಬಾಗ್ಲಕೊಂಡ್ ಬಾಗ್ಲಕೊಂಡ್ ಬಾಗ್ಲಕೊಂಡ್. ಜಾತ್ರೆಯಲ್ಲಿ ಮಾತ್ರ ಜನಗಳು. ಯಾವಾಗ? ಯುಗಾದಿ ಹಬ್ಬದ ಟೈಮಲ್ಲಿ ಅಲ್ವಾ? ಅದೇ ಹೇಳ್ತೀನಿ, ಇಲ್ಲಿಂದ ಪೂರ್ತಿ ಜಾತ್ರೆ ಜಾತ್ರೆ. ತೂತು ಬಟ್ಟೆ ಅಲ್ಕೋ ನೋಡಿ. ಅಲ್ಲಿ ಗಾಡಿ ಬರ್ತೈತೆ ಬೈ ಕಡೆ. ಹಾ, ಸರಿ. ಮತ್ತೆ ಮತ್ತೆ ತಡಿ.
ಬಾ, ಬರೋಣ, ಹಾಕೊಳ್ಳೋಣ ಆಯ್ತಾ? ಬಾರೇಲಿ ಸುಮ್ರಿ. ವರದೇವ ಸ್ವಾಮಿ ದೇವಸ್ಥಾನ. ಬಟ್ ನಾವ್ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ಆಮೇಲೆ ಇಲ್ಲಿಗೆ ಬರ್ಬೇಕಲ್ವಾ? ಇವಾಗ್ಲೂ ಕ್ಲೋಸ್. ಚಿನ್ನಿ, ನಿನ್ ಹಿಂದೆಗಡೆ ಥ್ರೆಡ್ ಬಟ್ಟೆದು ಕಳ್ಕೊಂಡ್ಬಿಟ್ಟೈತೆ. ಇದು ಚಿನ್ನಿ, ಒಂದ್ ನಿಮಿಷ ಇರೇ ಇರೇ ಸುಂದ್ರಿ, ಇರು ಒಂದ್ ನಿಮಿಷ ನಡಿ. ಮತ್ತೆ ಕಳ್ಕೊತೆ ಅಲ್ಲ. ಓ ನಡಿ ಅಂತ ಬಿಸಿಲು ತಗೊಳ್ಳ ಆಗ್ಲಿಂದ. ನೀರ್ ಮಾತ್ರ ಚೆನ್ನಾಗ್ ಕುಡಿ ಅಲ್ವಾ? ಎಷ್ಟು ಹಳೆ ಮನೆ, ಜಾಯಿಂಟ್ ಅನ್ಸುತ್ತಲ್ವಾ? ಏ ಇಲ್ಲ ಇಲ್ಲ, ಮಧ್ಯದಲ್ಲಿ ಗೋಡೆ ಐತೆ, ಸಪ್ರೇಟ್ ಹಳೇ ಮನೆ ಅಲ್ವಾ? ಎಷ್ಟು ಪಾಟ್ಗಳು ಬಕೆಟ್ ಬಕೆಟ್ ಅಲ್ಲೇ ತುಂಬ್ಕೊಂಡಿರ್ತಾರಲ್ಲ. ಹೌದು, ನೋಡಿ ಹೆಂಗಿಟ್ಟವ್ರ. ಇರೋಷ್ಟ್ರಲ್ಲೇನೆ ಎಲ್ಲ ಹೆಂಗ್ ಹಾಕೊಂಡು ಹೋಗ್ ನೋಡಿ. ಈಗ ಬರೋದಕ್ಕೆಲ್ಲ ಎಷ್ಟು ಒಂದ್ಸಲ ಇಲ್ಲೇ ಎಸ್ಕೇಪ್ ಮಾಡ್ಕೊಂಡು ಹೋಗಿವಲ್ಲ ಗಿಡಗಳು. ಇದೆ ದೇವಸ್ಥಾನ, ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ.
ನಿಂತ್ಕೋ.
ಸ್ಲಿಪ್ಪರ್ ಬಿಡು ಚಿನ್ನಿ. ಇದು ನಮ್ಮನೆ ದೇವ್ರು, ಅಂದ್ರೆ ಮಧು ಅವ್ರ ಮನೆ ದೇವ್ರು. ನಾನು ಅವ್ರ ಮದ್ವೆ ಆಗ್ ಬಂದ್ಮೇಲೆ ನನ್ನ ಮನೆ ದೇವ್ರು.
ಅಲ್ಲಿ ಬೋರಿನ ನೀರು ಬರುತ್ತೆ.
ಜಾಗ ಎಲ್ಲ ಇದ್ ಮಾಡ್ಬಿಟ್ಟವ್ರಲ್ಲ ಅಲ್ಲಿ. ನೀರ್ ಬರುತ್ತೆ ಅನ್ಸುತ್ತೆ. ಇಲ್ಲ, ಏ ಬರ್ತೈತೆ ಬರ್ತೈತೆ.
ಬಾ ಮಾಡಪ್ಪ.
ಚಿನ್ನಿಮ್ಮ ಬಾ. ಇನ್ನು ಬೇಕು ಇನ್ನು ಬೇಕು ಸ್ಟ್ರೆಂತ್. ಚಿನ್ನಿ
ಬಾ ಬಾ ಕೀರ್ತನ, ನೀ ಕಾಲ್ ತೊಳ್ಕೊ ಬಾ. ಬಾ ಬೇಗ.
ಬಾ ಬಾ, ಕಾಲ್ ತೊಳಿ, ಹತ್ತು ಇಟ್ಕೋ. ಹಾ
ಯಾಕೆ ಹೆದರ್ಕೋತ?
ಅಷ್ಟೇ. ಹಾ ಬಾ.
ಆಮೇಲೆ ಜಾರ್ಕೊಂಡೆ.
ಅಲ್ಲಲ್ಲ, ಇಲ್ಲಿ ಬಾ ನಡಿ.
ಬಟ್ಟೆ ಎಲ್ಲ
ಬಾ ಈ ಕಡೆ.
ಜಾಗ ಬದಲಾಯಿಸಿ ಮಾಡ್ಕೋಬೇಕಪ್ಪ, ಮುಂದೆ ಮಾಡ್ಕೊಳ್ಳಿ. ಹುಷಾರಾದ್ಮೇಲೆ ಬಂದು ದೇವ್ರು ನೋಡ್ಕೊಂಡು ಹೋಗಿ. ಕಾಯಿ ಹಾಕಿ.
ಕೈ ಹೊತ್ಕೊಂಡು.
ತಗೊಳ್ಳಿ, ಕೈಲಿ ಕೊಡು. ಯಜಮಾನ್ರೆ, ಹಳೆ ಯಾವ್ದಿಲ್ಲ ಋಗ್ವಾದಿ ಮುನಯ ಪುತ್ರ ತಸ್ಮೈ ಶ್ರೀ ನಿಕರತೆ ಗುರವೇ ನಮಃ. ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ವಿಷ್ಣವೇ ನಮಃ, ಲಕ್ಷ್ಮೀ ನರಸಿಂಹ ಸ್ವಾಮಿನೇ ನಮಃ. ನಾರಿಕೇಳ ಮಹಾನಿವೇದನಂ ಸಮರ್ಪಯಾಮಿ.
ಇಲ್ಲ, ಅವಳಿಗೂ ಬೇಡ, ಅದೈತಲ್ಲ ನಿಮ್ದೆಲ್ಲ ಅದು ಹಾಕ್ಸಿದ್ರಲ್ಲ ಅಷ್ಟು.
ಜಾಸ್ತಿ ಕಿತ್ತೋಗ್ಬಿಡ್ತಲ್ಲ ದಾರ.
ಇಲ್ಲಿ ಎಲ್ಲ ಯುಗಾದಿ ಹಬ್ಬದ ಟೈಮಲ್ಲಿ ಜೋಕಾಲಿ ಎಲ್ಲ ಹಾಕಿ ಇಲ್ಲೆಲ್ಲ ಪೂರ್ತಿ ಜನ ಫುಲ್ ಜಾತ್ರೆ ತರಾನೇ ಆಗ್ಬಿಡುತ್ತೆ. ಇವಾಗೆಲ್ಲ ಖಾಲಿ ಖಾಲಿ. ಮಧು ಅವ್ರ ಫ್ಯಾಮಿಲಿ, ಅವ್ರ ದೊಡ್ಡಮ್ಮ, ಅವ್ರ ದೊಡ್ಡಪ್ಪಂದಿರು, ಅವ್ರ ಅಕ್ಕ ತಂಗಿರು ಎಲ್ಲ ಬರ್ತಾರೆ ಇಲ್ಲಿಗೆ ಅವಾಗ. ಚಿನ್ನಿ, ಈ ಕಡೆ ಬಾ, ನಮಸ್ತೆ ಮಾಡು ಬಾ ಇಲ್ಲಿ. ನಮಸ್ತೆ ಮಾಡ್ಕೊ ಮಗಳು. ಬಾ ಅಲ್ಲಿ ಡ್ಯಾಡಿ ಹತ್ರ.
ಓಡಾಡಬೇಕು.
ಹಾ ಚಿನ್ನಿ, ನಿನ್ಗೆ ಅಲ್ಲೇ ಚಿನ್ನಿ ಮುಡಿ ಕೊಟ್ಟಿದ್ದು. ಹಾ, ಅಲ್ಲೇನೆ ತಲೆ ಕೂದ್ಲು ತೆಗಿಬೇಕಿತ್ತಲ್ಲ, ಅಲ್ಲಿ ಕೂರ್ಸ್ಬಿಟ್ಟು ಅಲ್ಲಿ ನಲ್ಲಿ ಇತ್ತವಾಗ, ಆಯ್ತಾ? ಇಲ್ಲಿ ಚಿನ್ನಿ, ಇಲ್ಲಿ ನಲ್ಲಿಗಳೈತೆ ನೋಡು, ಇಲ್ಲಿ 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 ಅದೇ ಜಾಗದಲ್ಲಿ ಅಲ್ಲಿ ಕೂರ್ಸ್ಬಿಟ್ಟು ಮಾಡಿದ್ರೆ ನೀನು ಅಳ್ತಾ ಇದೆ ಇಲ್ಲೆಲ್ಲ ಓಡಾಡ್ಕೊಂಡು. ಅಲ್ಲೇ ಬಾ.
ಪೂಜೆ ಎಲ್ಲ ಬೇಗನೆ ಮುಗೀತು. ಒಂದು 12, 12:30ನೂ ಆಗಿರ್ಲಿಲ್ಲ ಅನ್ಸುತ್ತೆ. 11:30, 12 ಓ ಕ್ಲಾಕ್ ಒಳಗಡೆನೆ ಪೂಜೆ ಆಗಿತ್ತು. ನಾನು ಇಲ್ಲಿ ಮೈಕ್ ಯೂಸ್ ಮಾಡಿದ್ದೆ ಫ್ರೆಂಡ್ಸ್, ಅಂದ್ರೆ ಅಲ್ಲಿ ಸ್ವಿಚ್ ಆಫ್ ಆಗ್ಬಿಟ್ಟಿದೆ, ಅದು ಚಾರ್ಜ್ ಇಲ್ದೇನೆ. ಅದನ್ನು ಕೂಡ ನಾನು ನೋಡ್ಕೊಂಡಿಲ್ಲ. ಅದ್ರ ಪಾಡ್ಗದ್ ರೆಕಾರ್ಡ್ ಆಗ್ತಿದೆ ಅಂತ ಹೇಳಿ ನಾನು ಮಧು ಆನ್ ವಿಡಿಯೋದಲ್ಲೇ ರೆಕಾರ್ಡ್ ಆಗುತ್ತಲ್ಲ ಅಂತ ಹೇಳಿ ಸುಮ್ಮನಿದ್ದೆ. ಆಮೇಲೆ ಮನೆಗೆ ಬಂದು ಎಡಿಟಿಂಗ್ ಮಾಡುವಾಗ ನೋಡ್ತೀನಿ, ಯಾವುದು ಕೂಡ ರೆಕಾರ್ಡ್ ಆಗಿಲ್ಲ. ಸ್ಟಾರ್ಟಿಂಗ್ ಒಂದಷ್ಟು ಇಲ್ಲಿಂದ, ಈಗ ನಾನು ಎಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ ಇಲ್ಲಿಂದ ರೆಕಾರ್ಡ್ ಆಗಿಲ್ಲ. ಸೊ ಇನ್ನೇನ್ ಮಾಡೋದು ಅಂತ ಹೇಳಿ ಅದು ಎಡಿಟಿಂಗ್ ಏನೇ ಇಷ್ಟು 3-4 ಡೇಸ್ ಆಯ್ತು ನನಗೆ.
ಏಕೆಂದ್ರೆ ಮಾಮೂಲಿ ಕೆಲಸನ ಮಾಡ್ಕೊಂಡು ಮನೆ ಕೆಲಸನ ಮಾಡ್ಕೊಂಡು ಆಗಲ್ಲ ಅಲ್ಲ. ಯಾವಾಗ ಫ್ರೀ ಸಿಗುತ್ತೆ ಆ ಟೈಮಲ್ಲಿ ಮಾತ್ರ ನಾನು ಈ ವಿಡಿಯೋಸ್ ಅದು ಇದು ಸುಮ್ಮನೆ ಜಸ್ಟ್ ನನ್ನ ಒಂದು ಎಕ್ಸ್ಟ್ರಾ ಆಕ್ಟಿವಿಟೀಸ್ ಅಂತ ಅಷ್ಟೇ. ಇದೆಲ್ಲ ಏನಕ್ಕೆ ಅಂದ್ರೆ ಇನ್ನೊಂದು ಇಯರ್ ಅಥವಾ 2 ಇಯರ್ಸ್ ಆದ್ಮೇಲೆ ಇದೆಲ್ಲ ವಿಡಿಯೋ ಇವಾಗ ನಾವು ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡ್ತೀವಲ್ವಾ, ಸೊ ಅವಾಗಷ್ಟು ಕ್ರೇಜ್ ಇರಲ್ಲ ನಮಗೆ ನಾವು ಪೋಸ್ಟ್ ಮಾಡಿರೋ ಅವ್ರಿಗೆ. 1 ಇಯರ್ 2 ಇಯರ್ ಬಿಟ್ಟು ನಾವು ಈ ವಿಡಿಯೋ ನೋಡಿದಾಗ ವಾವ್ ಅಂತ ಏನೋ ಒಂಥರ ಸ್ಪೆಷಲ್ ಸಮಥಿಂಗ್ ಸ್ಪೆಷಲ್ ಅನ್ನೋ ವಿಡಿಯೋಸ್ ನೋಡಿದ್ರೆ ಅದೇ ಅಂದ್ರೆ ಹೋಗಿದಾಗ ಹಿಂಗಿತ್ತು, ಯಾವ ತರ ಎಕ್ಸ್ಪೀರಿಯನ್ಸ್ ಇತ್ತು, ಈ ತರ ಆಗ್ತಾ ಇರುತ್ತೆ.
ಮತ್ತೆ ನಮ್ಗೆ
ನಾವ್ ಈಗಲೂ ಕೂಡ ಅಷ್ಟೇನೆ ಲಾಸ್ಟ್ ವಿಡಿಯೋಸ್ ಎಲ್ಲ ಮಾಡಿದೀವಲ್ಲ, ಅದನ್ನೆಲ್ಲ ಮಧು ನಾನು ಅವಾಗವಾಗ ಟಿವಿಗೆ ಕನೆಕ್ಟ್ ಮಾಡ್ಕೊಂಡು ನೋಡ್ತಾ ಇರ್ತೀವಿ, ಇದೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ. ಈಗ ಇಲ್ಲೆಲ್ಲ ಪೂಜೆ ಮುಗೀತು. ಈಗ ಅದೇ ಹೇಳಿದ್ವಲ್ಲ, ನರಸಿಂಹಸ್ವಾಮಿ ನಮ್ಮ ಮನೆ ದೇವರು, ಅವರ ಅಣ್ಣ ವರದೇ ಸ್ವಾಮಿ ಅಂತ ಹೇಳ್ತಾರೆ, ಆ ಟೆಂಪಲ್ಗೆ ಹೋಗ್ಬೇಕು. ನಾವ್ ಯಾವಾಗ್ಲೂ ಅಷ್ಟೇನೆ ಫಸ್ಟ್ ಬಂದ್ರೆ ಮನೆ ದೇವ್ರಿಗೆನೆ ಪೂಜೆ ಆಗ್ಬೇಕು, ಆಮೇಲೆನೆ ನೆಕ್ಸ್ಟ್ ಟೆಂಪಲ್. ಇಲ್ಲಿ ಕಿಕ್ಕೇರಿ ಅಂತ ಊರಿರೋದ್ರಿಂದ ಕಿಕ್ಕೇರಮ್ಮ ಅಂದ್ರೆ ಗ್ರಾಮ ದೇವತೆ ಅಂತ ಹೇಳ್ತಾರಲ್ಲ, ಅದು ಕೂಡ ಇದೆ, ಅಲ್ಲಿಗೂ ಹೋಗ್ಬೇಕು. ಇದನ್ನ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಬಟ್ ನಾವು ಇಲ್ಲಿ ವರದೇ ಸ್ವಾಮಿ ಟೆಂಪಲ್ ಅಂತ ಹೇಳ್ತೀವಲ್ಲ, ಇಲ್ಲಿ ಯಾವಾಗ ನೋಡಿದ್ರು ಕ್ಲೋಸ್ ಆಗಿರುತ್ತೆ ಹೋದಾಗೆಲ್ಲ. ಇದೇ ಟೆಂಪಲ್ ಅದೇ ಕ್ಲೋಸ್ ಆಗಿದೆ. ಇದು ಮಾರ್ನಿಂಗ್ ಟೈಮು 9, 9:30 ಆ ಟೈಮಿಗೆ ಓಪನ್ ಮಾಡ್ತಾರೆ. ಇನ್ನು ಈವ್ನಿಂಗ್ ಟೈಮು ಎರಡೇ ಸಲ ಪೂಜೆ ಅಷ್ಟೇ ಅನ್ಸುತ್ತೆ ಇಲ್ಲಿಗೆ. ಅಲ್ಲಿ ನಮ್ಮನೆ ದೇವ್ರು ಇದೆಯಲ್ಲ, ಸೊ ಅಲ್ಲಿ ತಮ್ಮ ನೋಡ್ಕೋತಾರೆ ಪೂಜಾರಿ, ಇಲ್ಲಿ ಬಂದು ಅಣ್ಣ ನೋಡ್ಕೋತಾರೆ. ಆ ತರ ಅವ್ರ ವಂಶಸ್ಥರು ಅಂತ ಹೇಳ್ತಾರಲ್ಲ, ಅವ್ರುಗಳು ಮಾತ್ರನೇ ನೋಡ್ಕೋಬೇಕು. ಯಾವಾಗ್ಲೂ ಕೂಡ ಅಷ್ಟೇನೆ ಗೇಟಿಗೆ ಬೀಗ ಹಾಕಿರ್ತಾ ಇದ್ರು, ಟೈಮ್ಸ್ ಹಾಕಿರಲ್ಲ. ಆಗ ಅಲ್ಲೇ ಏನಿದೆ ಮೆಟ್ಲ ಹತ್ರ ನಾವು ಪೂಜೆ ಗೀಜೆ ಮಾಡ್ಕೊಂಡು ನಾವೇ ಇದ್ ಮಾಡ್ತೀವಿ. ಹೂವು ಏನಿದೆ ಎಲ್ಲಾನು ಅಲ್ಲೇ ಇಟ್ಟು ಬಂದ್ಬಿಡ್ತೀವಿ. ಹಂಗೆ ಈ ಸಲನೂ ಮಾಡ್ಕೊಂಡ್ವಿ. ಈ ವಿಡಿಯೋ ಮಾಡುವಾಗಂತೂ ಮಧು ಕ್ವಾಟ್ಲೆ ಅಷ್ಟಿಷ್ಟೆಲ್ಲ ಅದು ರೆಕಾರ್ಡ್ ಆಗಿರುತ್ತೆ ಅನ್ಕೊಂಡೆ, ಬೈ ಮಿಸ್ ಅದು ರೆಕಾರ್ಡ್ ಆಗಿಲ್ಲ. ಅದೇ ವಾಯ್ಸ್ ಓವರ್ ಕೊಟ್ಟಿದ್ರೆ ತುಂಬಾ ಚೆನ್ನಾಗಿ ಬರ್ತಾ ಇತ್ತು. ಪೂಜೆ ಎಲ್ಲ ಇಲ್ಲೇ ಆಯ್ತು. ಈಗ ನಾವೇ ಪೂಜೆ ಮಾಡ್ಕೊಂಡ್ವಿ. ಇಲ್ಲೇ ಬಾಗ್ಲ ಹತ್ರನೇ ಎಲ್ಲ ಕರ್ಪೂರ ಹಸಿ ಕಾಯಿ ಹೊಡೆದು ಇಲ್ಲೇ ಪೂಜೆ ಮಾಡ್ಕೊಂಡ್ವಿ. ನಾನ್ ಬಂದಾಗ್ಲಿಂದ ಇದುವರೆಗೂ ಬಂದಾಗ್ಲಿಂದ 1 ಆರ್ 2 ಟೈಮ್ಸ್ ಏನೋ ಈ ದೇವಸ್ಥಾನ ಓಪನ್ ಇರುತ್ತೆ. ಆದ್ರೆ ಮಧು ಇಲ್ಲ, ನಾನು ನೋಡ್ತೀನಿ ಒಂದ್ಸಲ ರೆಕಾರ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿ ಮೇಲೆಲ್ಲ ಹತ್ತಿ ಅವರು ವಿಡಿಯೋ ಕೂಡ ಮಾಡಿದ್ದಾರೆ. ಜೊತೆಗೆ ಇಲ್ಲೂ ಕೂಡ ವೆದರ್ ತುಂಬಾ ಚೆನ್ನಾಗಿತ್ತು. ಒಂಥರ ಏನು ಬಿಸಿಲು ಇರ್ಲಿಲ್ಲ, ಏನೂ ಇಲ್ಲ, ಒಂಥರ ಇವಾಗ ಗೊತ್ತಲ್ಲ ಮಳೆಗಾಲ. ಆದ್ರೆ ಮಳೆ ಬರ್ಲಿಲ್ಲ ಪುಣ್ಯಕ್ಕೆ, ಹನಿ ಹನಿ ಮಳೆ ಮಾಮೂಲಿ ಬಂತು, ತುಂಬಾ ಏನು ಮಳೆ ಬರ್ಲಿಲ್ಲ. ನೋಡಿ ಒಂದು ಕಿತಾಪತಿ ಮಾಡ್ತಾ ಇರೋದು ಮಧು. ಅಲ್ಲಿ ಹೋಗಿ ನಾನ್ ನೋಡ್ಕೊಂಡ್ ಬರ್ತೀನಿ ಅಂತ ಹತ್ಬಿಟ್ಟು ಒಳಗಡೆಯಿಂದ ಮೆಲ್ಲ ನೋಡ್ತಾ ನಿಂತಿದ್ರು ಅಲ್ಲಿ. ಆಗ ನಾನು ಎಲ್ಲೇ ತಗೊಳ್ಳಿ ರೆಕಾರ್ಡ್ ಮಾಡಿ ನೋಡೋಣ ದೇವ್ರು ಕಾಣಿಸುತ್ತಾ ಏನು ಅಂತ ಹೇಳಿ, ಅದು ಕಿಂಡಿನಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ರು. ಆಗ ಇಲ್ಲೇ ನಾವು ದರ್ಶನ ಮಾಡ್ಕೊಂಡ್ವಿ, ಅಂತೂ ಇಂತೂ ಕಾಣಿಸ್ತು ಇಲ್ಲಿ. ನಂದೊಂದು ಕೆಟ್ಟ ಬುದ್ಧಿ, ಕೆಟ್ಟ ಬುದ್ಧಿನೋ ಒಳ್ಳೆ ಬುದ್ಧಿನೋ ನಂಗಂತೂ ಗೊತ್ತಿಲ್ಲ. ಇಲ್ಲಿ ಯಾವಾಗ ದೇವಸ್ಥಾನಕ್ಕೆ ಬಂದ್ರು ನಾನು ಇಲ್ಲಿ ಗಿಡಗಳಿದೆಯಲ್ಲ, ಗಿಡಗಳನ್ನ ಕತ್ಕೊಂಡು ಹೋಗ್ತಾ ಇರ್ತೀನಿ.
ಇಲ್ಲಿ ವಾಯ್ಸ್ ರೆಕಾರ್ಡ್ ಆಗಿದೆ ಅನ್ಕೊಂಡಿದ್ದೆ, ರೆಕಾರ್ಡ್ ಆಗಿಲ್ಲ ಅಂತ ಹೇಳಿದ್ನಲ್ಲ, ಅಲ್ಲೇ ಮಾತಾಡ್ಕೊಂಡು ಹೋಗ್ತಾ ಇದ್ದೆ. ಜೊತೆಗೆ ಇಲ್ಲಿ ಊರಲ್ಲಿ ನಾನು ಮುಂಚೆನೆ ಹೇಳ್ದಂಗೆ ಜನ ಅಷ್ಟಿಲ್ಲ ಅನ್ನೋ ತರ ಫೀಲ್ ಕೊಡುತ್ತೆ ಫ್ರೆಂಡ್ಸ್. ಇದಾರೆ ಜನ, ತುಂಬಾ ಜನ ಇದಾರೆ. ಯಾಕಂದ್ರೆ ನಾವೀಗ ಜಾತ್ರೆ ಅದು ಇದು ಬರ್ತೀವಲ್ಲ, ಆಲ್ಮೋಸ್ಟ್ ತುಂಬಾ ಈ ರೋಡ್ ಏನೇನಿದೆ ಇದೆಲ್ಲ ಕೂಡ ಜಾತ್ರೆ ನಡೆಯುತ್ತೆ ಇಲ್ಲೆಲ್ಲ ಪೂರ್ತಿ. ಆದ್ರೆ ಏನೋ ನಾವು ಹೋಗೋಂತ ಟೈಮಲ್ಲೇ ಇರಲ್ವಾ ಇಲ್ಲ ಏನೋ ಒಂದು ಗೊತ್ತಿಲ್ಲ, ಜನ ಮಾತ್ರ ಒಂದು ಒಂದು ಶಬ್ದನೂ ಇರಲ್ಲ. ಅಂದ್ರೆ ಉದ್ದುದ್ದಕ್ಕೂ ಮನೆಗಳು ಕಟ್ತಾನೆ ಇರ್ತಾರೆ. ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ್ಲೂ ಒಂದ್ ಮನೆ ಒಂದ್ ಮನೆ ಹಂಗೆ ಹಿಂಗೆ ಅಂತ. ಇಲ್ಲಿ ತೊಟ್ಟಿ ಕಂಬದ ಮನೆ ಅಂತ ಹೇಳ್ತಾರಲ್ಲ, ಇದೆಲ್ಲ ತುಂಬಾ ಇದೆ ಈ ಕಡೆ. ಜೊತೆಗೆ ಯುಗಾದಿ ಹಬ್ಬ ಆದ 7 ದಿನಕ್ಕೆ ಇಲ್ಲಿ ಪೂಜೆ ಮಾಡುವಂಥದ್ದು, ಅಂದ್ರೆ ಜಾತ್ರೆ ನಡೆಯೋದು ತುಂಬಾ ಚೆನ್ನಾಗಿ ನಡೆಯುತ್ತೆ. ಜೊತೆಗೆ ಅವ್ರ ಮನೆ ದೇವ್ರುಗಳು ಏನಿದೆ, ಅವರೆಲ್ಲ ಬೇರೆ ಬೇರೆ ಕಡೆ ಇರ್ತಾರಲ್ಲ, ಅವ್ರವ್ರ ಮನೆ ದೇವ್ರು ಅಂತ ಹೇಳಿ ಆ ಟೈಮ್ಗೆ ಬಂದು ಎಲ್ಲರೂ ಒಟ್ಟಿಗೆ ಸೇರ್ತಾರೆ. ಆವಾಗ ಒಂಥರ ದೊಡ್ಡ ಜಾತ್ರೆ ಆಗೋದು. ಈ ಊರಿನವರು ಬೇರೆಯವರು ಎಲ್ಲರೂ ಕೂಡ ಇಲ್ಲಿ ಬರುವಾಗ ಯಾವಾಗ್ಲೂ ಮನೆ ನೋಡಿ ಅಬ್ಸರ್ವ್ ಮಾಡ್ತೀವಿ ನಾನು ಅನ್ನೋದು. ತುಂಬಾ ಚೆನ್ನಾಗಿ ಒಂಥರ ಒಂದು ಒಳ್ಳೆ ಕಾನ್ಸೆಪ್ಟ್ ಅಲ್ಲಿ ಕಟ್ಟಿರೋದು. ಈ ಕಡೆ ಬಂದಾಗೆಲ್ಲ ನಾವ್ ಅದೇ ಅನ್ನೋದು, ಸಿಪಾಯಿ ಮನೆ ಬಂತು, ಸಿಪಾಯಿ ಮನೆ ಬಂತು ಅಂತ. ಮನೆಗಳು ನೋಡಿದ್ರೆ ಮಾತ್ರ ಹಳ್ಳಿ ಮನೆ, ತೊಟ್ಟಿ ಕಂಬದ ಮನೆ ಅಂತ ಹೇಳ್ತೀವಲ್ಲ, ಈ ತರದ್ದು ತುಂಬಾ ಇದೆ. ಜೊತೆಗೆ ಆ ಇರೋ ಮನೆಗಳನ್ನ ಹೊಡೆದಾಕಿ ಹೊಡೆದಾಕಿ ಮಾಮೂಲಿ ಬಿಲ್ಡಿಂಗ್ ಬಿಲ್ಡಿಂಗ್ ಅಲ್ಲೇ ಕಟ್ತಾ ಇದಾರೆ. ತುಂಬಾ ಒಂಥರ ಡೆವಲಪ್ ಆಗ್ತಾ ಇದೆ ಅನ್ನೋ ತರ. ಆದ್ರೆ ಜನ ಮಾತ್ರ ಕಣ್ಣಿಗೆ ಕಾಣಿಸಲ್ಲ, ನನ್ಗಂತೂ ಗೊತ್ತಿಲ್ಲ. ಇಲ್ಲಿಗೆ ಬಂದ್ವಿ, ತಕ್ಷಣ ಮಳೆ ಬಂದ್ಬಿಡ್ತು. ಈ ಮರ ಹೆಂಗ್ ಕಾಣಿಸುತ್ತೆ ಅಂದ್ರೆ ಸರ್ಕಲ್ ಆಗಿ ಕಂಪ್ಲೀಟ್ ಈ ಮೂಲೆಯಿಂದ ಈ ಮೂಲೆ ಒಂಥರ ಏನೋ ರೌಂಡ್ ಸರ್ಕಲ್ ಇವರೇ ಏನೋ ಕ್ರಿಯೇಟ್ ಮಾಡಿದಾರೇನೋ ಅನ್ನೋ ತರ ಅನ್ಕೋಬೇಕು, ಅಷ್ಟು ಚೆನ್ನಾಗಿದೆ ಅರಳಿ ಮರ. ಮಳೆ ಹನಿ ಆಗ್ತಿರೋದಕ್ಕೂ ಅದಕ್ಕೂ ನಾವ್ ಇಲ್ಲೇ ಸ್ವಲ್ಪ ವೇಟ್ ಮಾಡೋಣ ಅಂತ ಹೇಳಿ ನಿಂತ್ಕೊಂಡ್ವಿ. ಅದಕ್ಕೂ ಇದಕ್ಕೂ ಒಳ್ಳೆ ತಂಪು ಗಾಳಿ, ಆ ಮಳೆ ಹನಿಗೂ ಅದಕ್ಕೂ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಮಾತ್ರ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿದೆ ಇದು ಒಂಥರ. ಇದು ಕಿಕ್ಕೇರಮ್ಮನ್ ಟೆಂಪಲ್. ನಾವು ಗ್ರಾಮ ದೇವತೆ ಅಂತ ಏನ್ ಹೇಳ್ತೀವಿ, ಊರ ಹೆಸರು ಕಿಕ್ಕೇರಿ. ಇದು ಕಿಕ್ಕೇರಮ್ಮನ್ ಟೆಂಪಲ್ ಮೇನ್ ದೇವಸ್ಥಾನ ಇಲ್ಲಿ ಅವ್ರಿಗೆ. ನಾವೀಗೇನು ಅಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿ, ವರದಯ್ಯ ಸ್ವಾಮಿ ಅಂತ ಹೇಳಿದ್ವಿ, ಇದು ನಮ್ಮ ಮನೆ ದೇವರು ಅನ್ನೋ ರೀತಿನಲ್ಲಿ ಹೋಗ್ತೀವಿ. ಬಟ್ ಈ ಊರಿಗೆ ಇದು ಮೇನ್ ಟೆಂಪಲ್ ಕಿಕ್ಕೇರಮ್ಮ ಟೆಂಪಲ್ ಅಂತ ಹೇಳೋದು. ಇದು KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ ಬರುವಂತದ್ದು. ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಮಾಡ್ತಾರೆ ಇಲ್ಲಿ ವರ್ಷ ವರ್ಷ. ಆಯುಧ ಪೂಜೆ ಆದ 7 ದಿನಕ್ಕೆ ಹಬ್ಬ ಅಂತೀವಲ್ಲ, ಮಹದೇಶ್ವರನ ಬೆಟ್ಟದಲ್ಲಿ ಒಂದು 3 ಡೇಸ್ ತಂಗಿ ಬರ್ಬೇಕು, ಆ ತರ ಎಲ್ಲ ಇಲ್ಲಿ ಬಂದು ಸ್ಟೇ ಆಗಿ, ಅಂದ್ರೆ ಉಳ್ಕೊಂಡು, ಜಾತ್ರೆ ತರ ಎಲ್ಲ ಇಲ್ಲೇ ಉಳ್ಕೊಂಡು ಎಲ್ಲ ಇಲ್ಲೇ ತುಂಬಾ ಚೆನ್ನಾಗಾಗುತ್ತೆ. ಊಟ ತಿಂಡಿ ಎಲ್ಲ ದೊಡ್ಡ ಜಾತ್ರೆ ತರ. ಇವಾಗ ಇಲ್ಲಿ ಫೈನಲ್ ಬಂದ್ವಿ. ಇಲ್ಲಿ ಬಂದ್ವಿ ಇಲ್ಲಿಗೆ, ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಶ್ರೀ ಕಿಕ್ಕೇರಮ್ಮ ಅಂದ್ರೆ ಇದು ಶ್ರೀ ಲಕ್ಷ್ಮೀ ದೇವಿ ಅವತಾರನೇ. ನರಸಿಂಹಸ್ವಾಮಿ ಏನಿದೆ ಅವರ ಧರ್ಮಪತ್ನಿ ಲಕ್ಷ್ಮೀ ದೇವಿ ಅವರ ಅವತಾರ, ಇನ್ನೊಂದು ಅವತಾರ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಕರೆಯುವಂಥದ್ದು ಕಿಕ್ಕೇರಮ್ಮ ಅಂತ ಕರೀತಾರೆ. ಆದ್ರೆ ಎಲ್ಲ ಮೂಲ ದೇವರು ಬಂದು ಲಕ್ಷ್ಮೀ ದೇವಿನೇ ಬರುತ್ತೆ, ಲಕ್ಷ್ಮೀ ಸ್ವರೂಪನೇ.
ಇನ್ನು ಕೊನೆಯದಾಗಿ ಮಹಾಲಕ್ಷ್ಮಿ ದರ್ಶನನೂ ಕೂಡ ಆಯ್ತು. ಮೊನ್ನೆ ತಾನೇ ಲಕ್ಷ್ಮಿನೂ ಕೂರಿಸಿದ್ದೆ ಮನೇಲಿ. ಸೊ ಇಲ್ಲಿ ರಿಯಲ್ ಲಕ್ಷ್ಮಿ ದರ್ಶನ ಕೂಡ ಆಯ್ತು. ಒಂಥರ ತುಂಬಾ ಮನಸ್ಸಿಗೆ ಶಾಂತಿ, ನೆಮ್ಮದಿ ಏನೋ ಸಿಗುತ್ತೆ ಫ್ರೆಂಡ್ಸ್, ನಿಜ ಟೆಂಪಲ್ಗಳಿಗೆ ಹೋಗ್ಬಿಟ್ಟು ಬಂದ್ರೆ. ಅದೇ ಕಾರಣಕ್ಕೆ ನಾನು ಮಧು ಪ್ರತಿ ಫ್ರೈಡೆ ಚಾಮುಂಡಿ ಬೆಟ್ಟ ಹೋಗ್ತಾನೆ ಇರ್ತೀವಿ. ಈವ್ನಿಂಗ್ ಎಲ್ಲರೂ ಒಂಥರ ಇಷ್ಟೊತ್ತಲ್ಲಿ ಹೋಗ್ತಿರಲ್ಲ ಅಂತ ಹೇಳಿ. ನಾವು ಡ್ಯೂಟಿಯಿಂದ ಬಂದು ಒಂದು 7, 7:30, 8 o'clock ಹೊರಡ್ತೀವಿ ಮನೆಯಿಂದ. ಅಲ್ಲಿಗೆ ಹೋಗೋ ತನಕ ಒಂದು 10-15 ಮಿನಿಟ್ಸ್ ಅಷ್ಟೇ ಸಾಕು. ಈವ್ನಿಂಗ್ ಒಂದು 8, 8:30ಗೆ ನೀವು ಅಲ್ಲಿದ್ರೆ ಆರಾಮಾಗಿ ಕ್ಲೋಸಿಂಗ್ ಟೈಮ್ ಅಂತ ಹೇಳಿ ಆರಾಮಾಗಿ ಬೇಗ ಬೇಗನೆ ದರ್ಶನ ಮಾಡ್ಕೊಂಡ್ ಬರ್ಬೋದು. ತುಂಬಾನೇ ಮನ್ಸಿಗೆ ಒಳ್ಳೆ ನೆಮ್ಮದಿ ಸಿಗುತ್ತೆ ಅಲ್ಲಿಗೆ ಹೋಗ್ಬಿಟ್ಟು ಬಂದ್ರೆ. ನಾವು ಯಾವಾಗ್ಲೂ ಕೂಡ ಹೋಗ್ತಾನೆ ಇರ್ತೀವಿ. ಆಷಾಢ ಹೋಗಿದ್ವಿ, ಆಷಾಢ ಆದ್ಮೇಲೆ ಶ್ರಾವಣ ಮಾಸದಲ್ಲಿ ಅಷ್ಟಾಗಿ ಹೋಗಿಲ್ಲ. ಇದನ್ನ ಮುಗಿಸಿ ಈಗ ನೆಕ್ಸ್ಟ್ ಅಮಾವಾಸ್ಯೆ ಕಳೆದ ತಕ್ಷಣ ಹೋಗ್ಬಿಟ್ಟು ಬರ್ಬೇಕು. ತುಂಬಾ ಮಿಸ್ ಮಾಡ್ಕೋತಾ ಇದೀವಿ ನಮ್ಮ ಚಾಮುಂಡಮ್ಮನ. ಇದು ಕೂಡ ಅಷ್ಟೇನೆ, ಇಲ್ಲಿ ಲಕ್ಷ್ಮೀ ದೇವಿನ ನೋಡಿ ಖುಷಿ ಆಯ್ತು. ಆಮೇಲೆ ಸ್ವಲ್ಪ ಅಲ್ಲೇ ಸ್ವಲ್ಪ ಹೊತ್ತು ವೇಟ್ ಮಾಡಿ ಒಂದ್ ಸ್ವಲ್ಪ ಅಲ್ಲೇ ರೆಸ್ಟ್ ಮಾಡ್ಕೊಂಡು ಹೊರಡೋಣ ಇನ್ನು ಮೈಸೂರಿಗೆ ಬೇಗನೆ ಅಂತ ಹೇಳಿ ಹೊರಟ್ವಿ ನಾವು. ಮಧು ಬೆಳಿಗ್ಗೆ ನಾನು ಅಟ್ಲೀಸ್ಟ್ ಕೀರ್ತನಿಗೆ ದೋಸೆ ಮತ್ತೆ ನಾನು ಒಂದ್ ದೋಸೆ ತಿನ್ಕೊಂಡ್ ಬಂದಿದ್ದೆ. ಮಧು ಮಾತ್ರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಆಗೋ ತನಕ ಏನು ತಿಂಡಿ ತಿನ್ನಲ್ಲ ಅಂತ ಹೇಳಿದ್ರು. ಈಗ 12:30 ಆಯ್ತು. ಹೊಟ್ಟೆ ಹಸಿತಿದೆ, ಹೊಟ್ಟೆ ಹಸಿತಿದೆ ಅಂತ ಹೇಳಿದ್ರು. ಬಟ್ ಇಲ್ಲೆಲ್ಲೂ ನೋಡಿದ್ರೆ ಈಗ ದರ್ಶನ ಎಲ್ಲ ಆಯ್ತು, ಊಟ ಮಾಡೋಣ ಅಂತ ಎಲ್ಲೂ ನೋಡಿದ್ರೆ ಅಷ್ಟಾಗಿ ಹೋಟ್ಲು ಯಾವ್ದು ಸಿಗ್ಲಿಲ್ಲ. ಮೈಸೂರಿಗೆ ಹೋಗಿ ಮಾಡೋಣ, ಇನ್ನೇನ್ ಮಾಡೋದ ಅಂತ ಹೇಳಿ ಹೊರಟ್ವಿ. ಸೊ ಬರ್ತಿದ್ದಂಗೆ ಬಸ್ಸು ಕೂಡ ಸಿಕ್ತು. ಖಾಲಿನೂ ಇತ್ತು ಬಸ್ಸು, ಆರಾಮಾಗಿ ಮಲ್ಕೊಂಡ್ವಿ. ಒಳ್ಳೆ ನಿದ್ರೆ ಬಂತು. ಬೆಳಗ್ಗೆ ಬರುವಾಗ್ಲೂ ಅಷ್ಟೇ ನಾನು ಕೀರ್ತನ ಚೆನ್ನಾಗಿ ನಿದ್ರೆ ಮಾಡಿದ್ವಿ. ಇದು suburban bus stand, Mysuru suburban bus stand. ಇಲ್ಲಿ ಏನಕ್ಕೆ ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ ಗೈಸ್, ಇಲ್ಲಿ ಮಧು ಸ್ಕೂಟಿ ತರಕ್ ಹೋಗಿದ್ರು, ಪಾರ್ಕಿಂಗ್ ಮಾಡಿದ್ರಲ್ಲ ಅಲ್ಲಿ. ಏನೋ ಒಂಥರ ಪಕ್ಕದಲ್ಲಿ ಯಾರಾದ್ರೂ ಬಂದು ನಿಂತ್ಕೊಂಡ್ರು ಅಷ್ಟೇ, ನಾನು ಸರ ಕಳ್ತನ ಆದಾಗ್ಲಿಂದನೂ ಸಖತ್ ಭಯ, ತುಂಬಾ ಹೆದರ್ಕೋತೀನಿ, ಯಾರು ಬಂದ್ಬಿಡ್ತಾರೆ ಹಂಗೆ ಹಿಂಗೆ ಅಂತ ಹೇಳಿ. ಲಾಸ್ಟ್ ಟೈಮ್ ಒಂದ್ಸಲ ನಾವು ಫ್ಯಾಮಿಲಿ ಎಲ್ಲ ಹೋಗಿದ್ವಿ, ಆವಾಗ್ಲೂ ಏನೋ ಅಷ್ಟೇ ಮಧು ಗಾಡಿ ತಗೋ ಬರಕ್ ಹೋಗೋ ತನಕ ಇಲ್ಲಿ ವೆಯ್ಟ್ ಮಾಡ್ತಾ ನಿಂತಿದ್ದೆ. ಎಷ್ಟು ಭಯ ಅಂತ ಹೇಳಿದ್ರೆ ಅಷ್ಟು ದೇವ್ರನ್ನೆಲ್ಲ ಬೇಡ್ಕೊಂಡ್ ಬೇಡ್ಕೊಂಡ್ ನಿಂತಿದ್ದೀನಿ ನಾನು. ಅಷ್ಟೊಂಥರ ಸಖತ್ ತುಂಬಾ ಅಂದ್ರೆ ತುಂಬಾ ಭಯ ಆಗ್ಬಿಡುತ್ತೆ ನನ್ಗೆ. ಇವಾಗ ಟೈಮು 1:30, 2 ಗಂಟೆ ಹತ್ತತ್ರ ಆಗಿತ್ತು. ನಾವೀಗೆಲ್ಲೋ ಹೋಗ್ತಾ ಇದೀವಿ, ತೋರಿಸ್ತೀನಿ. ದರ್ಶನ್ ಬ್ಯಾನರು. ಬೇಜಾರಾಗುತ್ತೆ ಫ್ರೆಂಡ್ಸ್, ಇವಾಗ ಒಂದು ಸಿಚುವೇಶನ್ ಯಾವ ತರ ಆಗ್ತಾ ಇದೆ ನ್ಯೂಸ್ ಎಲ್ಲ, ತುಂಬಾ ಬೇಜಾರಾಗುತ್ತೆ. ನಾನ್ ಪಕ್ಕಾ ಸುದೀಪ್ ಸರ್ ಫ್ಯಾನು. ನಾನ್ ಸಾಯೋಷ್ಟ್ರೊಳಗಡೆ ನಾನು ಸುದೀಪ್ ಸರ್ನ ಮೀಟ್ ಮಾಡ್ಬಿಟ್ಟೆ ಸಾಯ್ಬೇಕು ಅನ್ನೋ ತರ ಅನ್ಸ್ಬಿಟ್ಟಿದೆ ನನ್ನ ಮನ್ಸಿಗೆ. ನಾನು ತರ ಸಖತ್ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ ನಂಗೆ ಸುದೀಪ್ ಸರ್ ಅಂದ್ರೆ. ಬಟ್ ದರ್ಶನ್ ಸರ್ ಇಷ್ಟ ಇಲ್ಲ ಅಂತಲ್ಲ, ನನ್ಗೆ ಏನೋ ಒಂಥರ ಅವ್ರು ನೆನ್ಸ್ಕೊಂಡು ಒಂಥರ ಅಥವಾ ಬೇಜಾರಾಗುತ್ತೆ, ಪಾಪ ಅನ್ಸುತ್ತೆ. ಆದ್ರೆ ನ್ಯಾಯವಾಗಿ ಏನಾಗ್ಬೇಕು ಆ ತರ ಆಗುತ್ತೆ. ಆದ್ರೆ ಒಳ್ಳೆ ರೀತಿಲಿ ಅವ್ರಿಗೂ ಕೂಡ ಒಳ್ಳೇದಾಗತ್ತೆ ಮುಂದೆ ಅಂತ ಅನ್ಕೋತೀನಿ. ಒಳ್ಳೇದಾಗ್ಲಿ ಪಾಪ.
ಅಲ್ಲಿಂದ ನಾವು ನೆಕ್ಸ್ಟ್ ಅಶೋಕ ರೋಡಿಗೆ ಬಂದ್ವಿ. ಅಶೋಕ ರೋಡ್ಗೆ ಏನಕ್ಕೆ ಅಂತ ಹೇಳಿದ್ರೆ ಕರಿಮಣಿ ಪೋಣಿಸ್ಕೋಬೇಕಾಗಿತ್ತು. ನಾನು ಅವಾಗಲೇ ತುಂಬಾ ದಿನದಿಂದನೇ ಬರ್ಬೇಕು ಅನ್ಕೋತಿದ್ದೆ, ಟೈಮ್ ಆಗ್ತಿರ್ಲಿಲ್ಲ. ಸೊ ಮಂಗಲ್ಯ ಸರ ಹಾಕೊಳ್ಳಿಕ್ಕೆ ಭಯ, ಆದ್ರಿಂದ ಈ ತರ ಕರಿಮಣಿ ಹಾಕೊಂಡ್ರೆ ಬೆಟರ್ ಅಂತ ಹೇಳಿ ಕರಿಮಣಿ ಪೋಣಿಸೋಣ ಅಂತ ಬಂದೆ. ಇಲ್ಲಿ ತುಳಸಿ ಜ್ಯುವೆಲ್ಸ್ ಇದೆಯಲ್ಲ, ಅದ್ರ ಅಪೋಸಿಟ್ ಅಲ್ಲೇನೆ ಅಲ್ಲೇ ರೋಡ್ ಹತ್ರನೇ ಎಲ್ಲ ಮಾಡ್ತಾ ಇರ್ತಾರೆ. ಯಾವ ತರ ಬೇಕು ಡಿಫ್ರೆಂಟ್ ಡಿಫ್ರೆಂಟ್ ಈ ತರ ಎಲ್ಲ ಹಾಕಿಸ್ಕೊಬೋದು. ನಾನು ಕೂಡ ಇಲ್ಲೇನೆ ಮಾಡಿಸ್ಕೊಂಡೆ. ಸಿಂಪಲ್ ಆಗಿ ಚಿಕ್ಕದಾಗಿ ಎರಡೆಳೆ ಮಾಡ್ಸೋಣ ಅಂತ. ಹಂಗೂ ಮಧು ಚಿನ್ನದ ಗುಂಡು ಬರುತ್ತಲ್ಲ, ಈ ತರ ತಂದು ಪೋಣಿಸ್ಕೊ ಅಂತ ಹೇಳಿದ್ರು. ನನ್ಗೆ ಅದನ್ನ ಹಾಕೊಳಕ್ಕೂ ಭಯ, ಬೇಡ ಅಂತ ಹೇಳಿ ಸದ್ಯಕ್ಕೆ ಎಷ್ಟಾಗುತ್ತೆ ಅಷ್ಟು ಮಾಡಿಸ್ಕೊಂಡೆ. ಇವಾಗ ಇವರೇನು ಇಲ್ಲೇ ಏನೇನೋ ಮಾಡಿ ಅದೇನಿದೆ ತಾಲಿ ಐತಲ್ಲ, ಅವ್ರು ಪೋಣಿಸಿದಕ್ಕೆ ಅಟ್ಯಾಚ್ ಮಾಡಿ ಕೊಡ್ತಾರೆ. 200 300 ಈ ತರ ತಗೋತಾರೆ. ಅದನ್ನು ಎಷ್ಟು ಲೆಂತ್ ಮಾಡಿಸ್ಕೋತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಫೈನಲ್ ಆಗಿ ಈ ತರ ಮಾಡಿಸ್ಕೊಂಡೆ ನಾನು. ವೆಯ್ಟ್ ಏನು ಇರೋದಿಲ್ಲ, ಆರಾಮ್ಸೆ ಹಾಕೋಬೋದು, ಕತ್ತಲಿಗೆಲ್ಲ ಗೊತ್ತಾಗೋದಿಲ್ಲ. ಅದು ಮುಗಿಸ್ಕೊಂಡು ಫ್ರೆಂಡ್ಸ್ ನಾವು ಡೈರೆಕ್ಟು ಮನೆಗೆ ಹೋದ್ವಿ. ಇಲ್ಲೇ ಎಲ್ಲಾರು ಊಟ ಮಾಡ್ಕೊಂಡು ಹೊರ್ಟೋಗೋಣ ಅಂತ ಹೇಳಿ ಒಂದು ರೈಸ್ ಬಾತ್ ತಿನ್ಕೊಂಡು ಡೈರೆಕ್ಟ್ ಮನೆಗೆ ಹೋದ್ವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೊಂದು ವಿಡಿಯೋ ಮುಖಾಂತರ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, love you, bye bye.
ಸೇ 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 ಪದೇ ಪದೇ ಮುಣಿಸ್ಕೋತೀಯ ನೀನು.
ಸರಿ, ಈಗ ಅಳಬಾರ್ದು. ಇವಾಗ ಹತ್ರ
ಸೇ
ನಿಂಗೆ ಏನ್ ಕೊಡ್ತೀನಿ ಅಂತ?
ಯಾಕೆ ಗೀರು ಬರ್ತೀನಿ ನೀನು?
ಆಯಿತು, ಗೀರಲ್ಲ ತಗೋ. ಸೇ ಸಾರಿ ಸೇ ಆಯ್ ಮಕ ತಗೋ, ಆಯಿತು ಸಾರಿ ಸೇ.
ಸಾರಿ ಕೇಳ, ಕೆನೆ ಹೊಡ್ಕಳೆ, ನೀ ಕೆನೆ ಹೊಡ್ಕಳೆ.
ಈಗ ನಾನು ನೀನು ಸೇ ಮಾಡಲಿಲ್ಲ ಅಂದರೆ ನಾನು ಮಾತಾಡ್ಸೋದೇ ಇಲ್ಲ, ಹೋಯ್ತೀನಿ.
ಆಯ್ತು, ಸಾರಿ. ಹ್ಞೂ ಸರಿ, ಸರಿ ಕೊಡು. ಸರಿ, ಹ್ಞೂ ಸರಿ, ತಪ್ಪ ಬಿಡಿ, ಆಯ್ತು.
ಸೇ
ಹಾಂ ಆಯ್ತು, ಓಕೆ. ಎತ್ಕೊಳ್ಳಿ ಅಣ್ಣ, ಎತ್ಕೊಳ್ಳಿ, ತಕ್ಕೊಳ್ಳಿ ಅಣ್ಣ.
ಒಂದು ಕಿಸ್ ಕೊಟ್ಬಿಡು, ಒಂದು ಕಿಚ್ಚು ಕೊಟ್ಬಿಡು. ಶುಂಠಿ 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 ಶುಂಠಿ. ಮಾಮಿಗೆ ಹೇಳ್ದಾ ಅಮ್ಮ ಬೈತು ಅಂತ? ಚಿನ್ನಿ ಮಾಮಿನ ಇವತ್ತು ತೆಗಿಬೇಕು ಚಿನ್ನಿ. ಹಿಂಗೆ ಇಟ್ಕೊಳ್ಳೋಣ, ಹಿಂಗೆ ಇರಲಾ ಮಾಮಿ? ಹಾಂ, ಹಂಗೆ ಇರಲಾ? ಡ್ಯಾಡಿಗೆ ಹೇಳು, ಹಿಂಗೆ ಇಟ್ಕೊಳ್ಳೋಣ ಡ್ಯಾಡಿನು.
ಫೋನ್ ಕೊಡು.
ಆಯಿತು. ಅದಕ್ಕೆ ಒಂದ್ಸಲ ಚಿನ್ನಿ ಬಾಯ್ ಮಾಡು. ಬಾಯ್ ಬಾಯ್, high five high five high five. ಹಾಂ, ಬಾಯ್. <laughs>